Hi friends, welcome back to my channel. ಇವತ್ತು ನಾವು ಪಡಲಕಾಯಿ ಕೂಟ್ ಮಾಡೋಣ. ತುಂಬ ಟೇಸ್ಟಿಯಾಗಿರ್ತದೆ. ಚಪಾತಿಗೆಲ್ಲ, ದೋಸೆಗಂತೂ ಸೂಪರಾಗಿರ್ತದೆ. ಬನ್ನಿ, ಈ ಪಡ್ಲಕಾಯಿ ಕೂಟನ್ನ ತುಂಬ ಈಸಿಯಾಗಿ ಅತಿ ಸುಲಭವಾಗಿ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ಪಡ್ಲಕಾಯಿನ ಕಟ್ ಮಾಡ್ಕೊಳ್ಳಿ. ಕಡಲೆಬೇಳೆನ ನೆನೆಸ್ಕೊಬೇಕು ಎರಡು ಅವರಷ್ಟು, ಎರಡು ಅವರು ಇಲ್ಲ ಒಂದು ಅವರ್ ಆದರಷ್ಟು ನೆನೆಸ್ಕೊಬೇಕು. ಕೊತ್ತಂಬರಿ, ಈರುಳ್ಳಿ ಒಂದು, ಎರಡು ಟೊಮ್ಯಾಟೊ. ಮಸಾಲೆ ಮಾಡೋದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ, ಗಸಗಸೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಸಾಧ್ಯವಾದಷ್ಟು ನೈಸಿಗೆ ರುಬ್ಕೊಬೇಕು. ನೋಡಿ, ಈ ರೀತಿಯಾಗಿ ರುಬ್ಕೊಂಬರೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ರುಬ್ಕೊಂಡಿದ್ದೀವಿ. ಈಗ ಒಗ್ಗರಣೆ ಮಾಡೋದಕ್ಕೆ ಒಂದು ಕಡಾಯಿ ಇಟ್ಕೊಳ್ಳಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಜಾಸ್ತಿ ಎಣ್ಣೆನು ಬೇಕಾಗಿಲ್ಲ, ಎರಡು ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ಳಿ ಒಗ್ಗರಣೆ ಮಾಡೋದಕ್ಕೆ. ನೋಡಿ, ಇವಾಗ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಸೇರಿಸ್ಕೊಳ್ಳಿ. ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀವಿ ನಾವು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಯಾವುದೇ ಅಡುಗೆ ಮಾಡಬೇಕಾದ್ರೂ ಈರುಳ್ಳಿ ಫ್ರೈ ಆಗಿರಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಕಟ್ ಮಾಡ್ಕೊಂಡಿರುವಂಥ ಟೊಮ್ಯಾಟೊನ ಸೇರಿಸ್ಕೊಳ್ಳೋಣ.
ಟೊಮ್ಯಾಟೊ ಸೇರಿಸಾದ್ಮೇಲೆ ನೆನೆಸ್ಕೊಂಡಿದ್ವಲ್ಲ ಕಡಲೆಬೇಳೆ, ಅದನ್ನು ಸೇರಿಸ್ಕೊಳ್ಳಿ. ಕಡಲೆಬೇಳೆ ಹಾಕ್ಕೊಳ್ಳೇಬೇಕು, ಆವಾಗ ಟೇಸ್ಟಿಯಾಗಿ ಬರೋದು. ಎರಡು ಸ್ಪೂನಷ್ಟು ಕಡಲೆಬೇಳೆನ ನೆನೆಸ್ಕೊಂಡಿದ್ವಿ, ಅದನ್ನು ಈ ಟೊಮೊಟೊದ ಜೊತೆಗೆ ಸೇರಿಸ್ಕೊಳ್ಳಿ. ಕಡಲೆಬೇಳೆ ಸಹ ಬೇಯಬೇಕಲ್ವ. ಈಗ ಕಟ್ ಮಾಡ್ಕೊಂಡಿರುವಂಥ ಪಡ್ಲಕಾಯಿನ ಸೇರಿಸ್ಕೊಳ್ಳಿ. ಪಡ್ಲಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಅದರ ಸಿಪ್ಪೆ ತೆಗೆದು ಒಳಗಡೆ ಬೀಜ ಇರ್ತದೆ, ಅದನ್ನು ಸಹ ತೆಗೆದು ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ನೋಡಿ, ರುಬ್ಕೊಂಡಿರುವಂಥ ಮಸಾಲೆನ ಒಗ್ಗರಣೆಯಲ್ಲಿ ಹಾಕೊಂಬಿಡಿ. ಸ್ವಲ್ಪ ಮೊಸರು ಇಲ್ಲ ಹಾಲು ಎರಡರಲ್ಲಿ ಯಾವುದಾದ್ರೂ ಸೇರಿಸ್ಕೊಬೋದು, ಆಪ್ಷನಲ್ಲು, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಸೇರಿಸ್ಕೊಳ್ಳಿ. ನಾವಿಲ್ಲಿ ಸ್ವಲ್ಪ ಮೊಸರನ್ನ ಸೇರಿಸ್ಕೊಂಡಿದ್ದೀವಿ, ಎರಡು ಸ್ಪೂನಷ್ಟು ಗಟ್ಟಿ ಮೊಸರನ್ನ ಸೇರಿಸ್ಕೊಂಡಿದ್ದೀವಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಅರಿಶಿನ ಪುಡಿ ಇಷ್ಟನ್ನು ಸೇರಿಸ್ಕೊಂಡಿದ್ದೀವಿ. ಸ್ವಲ್ಪ ಮಸಾಲೆ ನೀರನ್ನ ಸೇರಿಸ್ಕೊಳ್ಳಿ. ಇಲ್ಲಿ ಪಡಲೆಕಾಯಿ ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ, ನೀರು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಕಾಲ ಬೇಯಿಸ್ಕೊಳೋಣ. ನಿಮಗೆ ಎಷ್ಟು ನೀರು ಬೇಕನ್ಸುತ್ತೋ ಅಷ್ಟು ನೀರನ್ನ ಸೇರಿಸ್ಕೊಳ್ಳಿ. ತುಂಬ ಗಟ್ಟಿಯಾಗೂ ಮಾಡ್ಕೊಬಾರ್ದು, ಗ್ರೇವಿ ಥರ ಇರಬೇಕು, ಆ ಥರ ಬೇಯಿಸ್ಕೊಳ್ಳಿ. ನೋಡಿ, ಒಂದು ಹತ್ತು ನಿಮಿಷ ಕಾಲ ಪ್ಲೇಟ್ನ ಕ್ಲೋಸ್ ಮಾಡಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಈ ರೀತಿಯಾಗಿ ಚೆನ್ನಾಗಿ ನೋಡಿ ಬೆಂದಿದೆ ಇವಾಗ ಚೆನ್ನಾಗಿ. ನೋಡಿ, ಈ ಹದದಲ್ಲಿದ್ದರೆ ಸಾಕು, ಜಾಸ್ತಿ ನೀರನ್ನು ಹಾಗೂ ಇರಬಾರ್ದು. ನೋಡಿ, ಇವಾಗ ಆಗಿದೆ ಇದು ಪಡ್ಲುಕಾಯಿ ಕೂಟು ರೆಡಿಯಾಗಿದೆ. ನೋಡಿ ನೋಡಿ ಈ ಹದದಲ್ಲಿದ್ದರೆ ಸಾಕು. ಇದು ಚಪಾತಿಗೆ ಸೂಪರಾಗಿರ್ತದೆ.
ನೋಡಿ, ಸರ್ವ್ ಮಾಡೋಣ. ಪಡ್ಲುಕಾಯಿ ಕೂಟು ರೆಡಿಯಾಗಿದೆ. Thank you for watching this video. ನೋಡಿ, ಅತಿ ಸುಲಭವಾದ ಪಡ್ಲುಕಾಯಿ ಕೂಟು ರೆಡಿಯಾಗಿದೆ. ತುಂಬ ಬೇಗ ಈಸಿಯಾಗಿ ಮಾಡ್ಕೊಬೋದು ಇದನ್ನು. ನೋಡಿ, ಅತಿ ಸುಲಭವಾದ ಪಡ್ಲುಕಾಯಿ ಕೂಟು ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.